ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಒಡವೆ ಪದೇ ಪದೇ ಗಿರವಿ ಅಂಗಡಿಗೆ ಹೋಗ್ತಾ ಇರುತ್ತಲ್ಲ, ಅದು ಹೋಗದೆ ಇದ್ದಂಗೆ ಹೇಗೆ ಅದನ್ನು ಒಂದು ಜೋಪಾನ ಮಾಡೋದು ಮತ್ತು ಅದನ್ನು ಹೇಗೆ ಮನೆಯಿಂದ ಈಚೆ ಏಕೆಂದರೆ ಒಂದು ಸರಿ ಒಳಗೆ ಬಂದಮೇಲೆ ಮತ್ತೆ ಹೋಗ್ಬಾರ್ದು. ಪದೇ ಪದೇ ಗಿರವಿಗಳನ್ನ ಅಂದರೆ ಸಮಯ ಕಷ್ಟ ಅಂತಂದಾಗ ನಾವು ಇಡಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ತುಂಬ ತುಂಬ ಅಂತ ಹೋಗ್ತಾ ಇರುತ್ತೆ. ಬಂದು ಲಕ್ಷ್ಮಿ ಮನೆ ಒಳಗಿಂದ ಈಗ ಒಂದು ಕಷ್ಟ ಅಂತ ತೊಗೊಂಡೋಗಿ ಇಟ್ಟಾಗ ಆ ಲಕ್ಷ್ಮಿನ ಮತ್ತೆ ವಾಪಸ್ ತಗೊಬಂದು ಮನೇಲಿ ಇಟ್ಟಾದ್ಮೇಲೆ ಅದು ಮತ್ತೆ ಅದು ವಾಪಸ್ ಆ ಗಿರವಿ ಅಂಗಡಿಗೆ ಹೋಗದೆ ಇದ್ದಂಗೆ ನಾವು ಅದನ್ನು ಒಂದು ಟಿಪ್ಸ್ ಫಾಲೋ ಮಾಡಿದ್ರೆ ನಿಜ ಸಕ್ಸಸ್ ಆಗುತ್ತೆ. ಆಲ್ಮೋಸ್ಟು ನನ್ನ ಅನುಭವ ಅದು. ನಾನು ಖಂಡಿತ ಅದನ್ನು ಮಾಡಿದ್ದೀನಿ, ನನಗದು ಸಕ್ಸಸ್ ಕೊಟ್ಟಿದೆ. ಅದಕ್ಕೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಈಗ ನಾವು ಕಷ್ಟ ಅಂದ ತಕ್ಷಣ ನಾವು ಹೋಗೋದೇ, ನಾವು ಬೇರೆ ಯಾರ ಹತ್ರ ಸಾಲ ಕೇಳೋಕ್ಕೆ ಹೋಗಲ್ಲ. ಆ ಗಿರವಿ ತೊಗೊಂಡೋಗಿ ಇಟ್ಬಿಡ್ತೀವಿ. ಒಡವೆಗಳನ್ನೆಲ್ಲ ತಗೊಂಡೋಗಿ ಗಿರವಿ ಅಂಗಡಿನೋ ಅಥವಾ ಬ್ಯಾಂಕಿಗೋ ಎಲ್ಲಾದರೂ ತೊಗೊಂಡೋಗಿ ಇಟ್ಟೇ ಇಟ್ಟಿರ್ತೀವಿ. ಆಲ್ಮೋಸ್ಟ್ ಅದು ನಮಗೆ ಬಂದು ಕೈಗೆ ಸೇರುತ್ತೆ. ಮತ್ತೆ ಮತ್ತೆ ಪದೇ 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 ಹೋಗ್ತಾನೆ ಇರುತ್ತೆ. ಆಲ್ಮೋಸ್ಟ್ ಒಂದಲ್ಲ ಒಂದು ಸಮಸ್ಯೆಗಳಿಗೆ ನಾವು ಅದನ್ನು ತೊಗೊಂಡೋಗಿ ಶೇರ್ ತೊಗೊಂಡೋಗಿ ಇಡ್ತಾ ಇರ್ತೀವಿ. ಹಾಗೆ ಅದನ್ನು ಇವಾಗ ಏನು ಮಾಡಬೇಕು ಅಂತಂದರೆ, ನಾನೊಂದು ಟಿಪ್ಸ್ ಫಾಲೋ ಮಾಡಿದ್ದೆ. ಅದು ಅನುಭವದ ಮಾತು, ನನ್ನ ಹಿರೀಕರು ಹೇಳ್ಕೊಟ್ಟಿರೋ ಮಾತು ಅದು. ಅದನ್ನು ನಾನು ಫಾಲೋ ಮಾಡಿದಾಗ್ಲಿಂದ ಅದು ನನಗೆ ಅನುಭವಕ್ಕೆ ತುಂಬ ಚೆನ್ನಾಗಿ ಒಂದು ಹೊಂದಿದೆ. ಆಲ್ಮೋಸ್ಟ್ ಅದು ನನಗೆ ಸಕ್ಸಸ್ಸು ಆಗಿದೆ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಹೋಗ್ತೀನಿ. ಯಾಕಂದರೆ ನಾವು ಏನೇ ಆದರೂ ತಕ್ಷಣ ತೊಗೊಂಡೋಗ್ತೀವಿ, ಒಡವೆ ತೊಗೊಂಡೋಗ್ಬಿಟ್ಟು ಇಟ್ಬಿಡ್ತೀವಿ, ಮತ್ತೆ ತೊಗೊಂಬರ್ತೀವಿ, ಪುನಃ ಮತ್ತೆ ಬಿಡಿಸ್ತೀವಿ. ಬಂದು ಒಡವೆ ಮನೆ ಒಳಗೆ ಹೇಗೆ ಒಂದು ಭದ್ರವಾಗಿ ನಾವು ಇಡೋದು ಮನೆಯಿಂದ, ಅದು ಮತ್ತೆ ಇಂಥ ಸಮಯದಲ್ಲೂ ಗಿರವಿ ಅಂಗಡಿಗೆ ಹೋಗ್ದಿರೋಂಥ ಒಂದು ಟಿಪ್ಸ್ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮಾಡಬೇಕು ಅಂತಂದರೆ, ನಾವಿವಾಗ ಒಡವೆ ಇಟ್ಟಿರ್ತೀವಿ, ಅದನ್ನು ಬಿಡಿಸ್ಕೊಂಬಂದರೆ ಪದೇ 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 ಹೋಗ್ತಾ ಇರುತ್ತಲ್ಲ, ಅದಕ್ಕೆ ಅದು ಹೋಗದೆ ಇದ್ದಂಗೆ ಒಂದು ಹೇಳ್ತೀನಿ, ಅದನ್ನು ಫಾಲೋ ಮಾಡಿ, ನಿಜವಾಗ್ಲೂ ಅದು ಸಕ್ಸಸ್ ಆಗುತ್ತೆ. ಆಲ್ಮೋಸ್ಟ್ ಅದೇ ನನ್ನ ಅನುಭವದ ಮಾತೇ ನಿಮ್ಗೆ ಹೇಳ್ತಾ ಇರೋದು. ಏನು ಮಾಡಬೇಕು ಅಂದರೆ, ಈಗ ಒಡವೆ ತೊಗೊಂಡೋಗಿ ನಾವು ಗಿಡವಾಗಿ ಇಡ್ತೀವಿ, ಅಲ್ಲಿಂದ ಬಿಟ್ಟು ಬಂದ ತಕ್ಷಣ ಏನು ಮಾಡಬೇಕು ಅಂತಂದರೆ, ಫಸ್ಟ್ ಅದನ್ನು ಅರ್ಶಿನ ಇದೆಯಲ್ಲ, ಅರ್ಶಿನ ಮತ್ತು ಒಂದು ಸ್ವಲ್ಪ ಗಂಜಲ ಎರಡನ್ನೂ ಹಾಕಿ ವಾಶ್ ಮಾಡಿಬಿಡಿ. ವಾಶ್ ಮಾಡಿಬಿಟ್ಟು ದೇವ್ರ ಮನೆಗೆ ರಾಯರ ಹತ್ರನೋ ಅಥವಾ ನಿಮ್ಮ ಮನೆ ದೇವರು ಯಾವ್ದಾರಾಗಲಿ ದೇವ್ರ ಮುಂದೆ ತೊಗೊಂಡೋಗಿಡಿ ಅದನ್ನು. ಫಸ್ಟ್ ಅದನ್ನು ತಂದ ತಕ್ಷಣ ಫಸ್ಟ್ ಮಾಡಬೇಕಾಗಿರೋದು ನೀವು ಅಷ್ಟೇ, ಅರ್ಶಿನ ನೀರು, ಗಂಜಲ ಇಲ್ಲ, ಗಂಜಲ ಇಲ್ಲ ಅಂದರೆ ಹುಣಸೆಹಣ್ಣು ಮತ್ತು ಅರ್ಶಿಣದಲ್ಲಿ ತಂದು ಒಡವೆನ ನೀಟಾಗಿ ವಾಶ್ ಮಾಡಿಬಿಟ್ಟು, ನೀಟಾಗಿ ಅರ್ಶಿನ ಮೇಯ್ನು, ಅರ್ಶಿಣನೂ ಮತ್ತು ಹುಣಸೆಹಣ್ಣು ಎರಡನ್ನೂ ಹಾಕಬೇಕು. ಇಲ್ಲ ಅಂದರೆ ಗಂಜಲ ಇದ್ದರೆ ಗಂಜಲ, ಗೋಮೂತ್ರ ಅಂತ ಹೇಳ್ತೀವಲ್ಲ, ಗೋಮೂತ್ರ, ಅದು ಇದನ್ನು ತಂದ ತಕ್ಷಣ 2 ನಿಮಿಷ ಅರಶಿನ ಮತ್ತು ಗೋಮೂತ್ರದಲ್ಲಿ ನೆನೆಯಾಕಿ ಇಟ್ಬಿಡಿ. ನೆನೆಯಾಕಿ ಇಟ್ಬಿಟ್ಟು ಒಂದೆರಡು ನಿಮಿಷ ಸಾಕು. ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ವಾಶ್ ಮಾಡಿಬಿಟ್ಟು, ಅದನ್ನು ಸ್ವಲ್ಪ ಸೋಪಲ್ಲಿ ವಾಶ್ ಮಾಡಿಬಿಟ್ಟು ನೀಟಾಗಿ ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಬಿಟ್ಟು ದೇವರಿಗೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಹೇಗೀಗೆ ಬಂದಿದೆ ಮನೆಗೆ, ಅದೇ ನಮ್ಮ ಎಂದೂ ಈಚೆ ಮನೆಗೆ ಹೋಗದೇ ಇದ್ದಂಗೆ ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ಥರ ಏನೇನು ಥರ ಸಂಕಲ್ಪ ಮಾಡ್ಕೋಬೇಕು ಅದನ್ನು ಮಾಡಿಕೊಂಡು ದೇವ್ರ ಮುಂದೆ ಇಟ್ಬಿಡಿ. ನಿಜ ಇದೊಂದು ಸಕ್ಸಸ್ ಆಗುತ್ತೆ. ಆಲ್ಮೋಸ್ಟ್ ನಂದು ಇಲ್ಲ ಅಂದರೂ ನಾನು ತಿಂಗ್ಳಿಗೆ ಒಂದು ಸಲಿನಾದರೂ ತೊಗೊಂಡೋಗಿ ಎಲ್ಲ ಒಡವೆಗಳನ್ನೂ ಬ್ಯಾಂಕಿಗೆ ಇಡೋದೇ ಆಗಲಿ, ಗಿರವಿ ಅಂಗಡಿಗೆ ಇಡೋದಾಗಲಿ ಆಗ್ತಿತ್ತು. ಯಾಕಂದರೆ ಸಮಸ್ಯೆಗಳು ಅದೇ ಥರ ಇರ್ತಿತ್ತು. ತುಂಬಾ ಸಮಸ್ಯೆಗಳಿದ್ದಾಗ ಏನು ಮಾಡೋದು ಅಂದರೆ ಒಬ್ರ ಹತ್ರ ಹೋಗಿ ಸಾಲ ಕೇಳೋಕ್ಕೆ ಏನು ಅನ್ಕೊತಾರೆ ಏನಂತ, ಯಾಕಂದರೆ ಕಷ್ಟದ ಪರಿಸ್ಥಿತಿ ಆ ಥರ ಇತ್ತು ಒನ್ ಟೈಮಲ್ಲಿ. ಆವಾಗ ನಾನು ಏನು ಮಾಡುವೆ ಅಂತಂದರೆ ತಗೊಂಡು ತಗೊಂಡು ಗಿರವಿ ಅಂಗಡಿಗೆ ಇಡ್ತಿದ್ದೆ. ಹಾಗೆ ನನ್ನ ಹಿರಿಯರೊಬ್ಬರು ಈ ಸಜೆಷನ್ ಕೊಟ್ಟರು ನನಗೆ, ನಮ್ಮ ಅಜ್ಜಿ ಒಬ್ಬರಿದ್ದಾರೆ, ಅವ್ರು ಸಜೆಷನ್ ಕೊಟ್ಟರು, ಈ ಥರ ಮಾಡು, ಎಂದೂ ಎಂಥ ಕಷ್ಟನೂ ಬರೋಲ್ಲ, ಏನೂ ಆಗಲ್ಲ, ಹೋಗಲ್ಲ ಅಂತ. ಫ್ರೆಂಡ್ಸ್, ನಾನು ಅದನ್ನು ಮಾಡಿದ ಮೇಲೆ ಸಾಮಾನ್ಯ ನನ್ನ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನಾನು ಒಡವೆ ಮನೆಯಿಂದ ಈಚೆಗೆ ಹೋಗೇ ಇಲ್ಲ. ಎಲ್ಲ ಏನೇ ಬಂದರೂ ಫೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ಆ ಕಡೆಯಿಂದ ಪಡ್ಲೇಸ್ಕೊಂಡು ಒಂದು ವ್ಯವಹಾರ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಹೋಗ್ತಿದ್ವಿ. ಮಾತ್ರ ಒಡವೆ ಮಾತ್ರ ಮನೆಯಿಂದ ಈಚೆಗಂತೂ ಹೋಗಿಲ್ಲ. ಯಾಕಂದರೆ ಎಷ್ಟು ತಿಂಗಳಾಯ್ತು ಅಂದರೆ ನಾನು ಒಡವೆ ಹೋಗ್ತಿತ್ತು, ತಿಂಗಳಾಯ್ತು ಅಂದರೆ ನಾನು ಒಡವೆ ಆಲ್ಮೋಸ್ಟು ಬ್ಯಾಂಕಲ್ಲಾದ್ರು ಇರ್ತಿತ್ತು, ಇಲ್ಲ ಅಂತಂದರೆ ಗಿರವಿ ಅಂಗಡಿಲಾರು ಇಟ್ಟೇ ಇರ್ತಿದ್ವಿ. ಸಮಸ್ಯೆಗಳಾಗಿದ್ವು ನಮ್ಗೆ ಅವಾಗ. ನಾನು ಆ ಥರ ಒಂದು ಮಾಡಿದ್ಮೇಲೆ ನಾನು ಒಡವೆಗಳಾಗಲಿ ನಾನು ಏನೂ ಆಗಲಿ ನಾನು ಗಿರವಿ ಅಂಗಡಿ ಗಂಟ ಹೋಗಿಲ್ಲ, ಬ್ಯಾಂಕಿಗೂ ಹೋಗಿಲ್ಲ. ಅದಕ್ಕೆ ಇದೊಂದು ಟಿಪ್ಸ್ ಫಾಲೋ ಮಾಡಿ. ಅರಿಶಿನ ಮತ್ತು ಗೋಮಂತ್ರ ಇಲ್ಲ ಅಂತಂದರೆ ಹುಣಸೆಹಣ್ಣು, ಇದೆರಡನ್ನೂ 2 ನಿಮಿಷ ನೆನೆ ಹಾಕ್ಬಿಡಿ. ಒಡವೆನೆಲ್ಲ ಅದ್ರೊಳಗೆ ನೀರೊಳಗೆ ಹಾಕ್ಬಿಟ್ಟು, ಮಡಿ ನೀರೊಳಗೆ ಹಾಕಿ ನೆನೆ ಹಾಕ್ಬಿಟ್ಟು ಲಾಸ್ಟಿಗೆ ಅದನ್ನು ಸೋಪಲ್ಲಿ ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಏನು ಮಾಡಿ ಒಂದು ಎಲ್ಲಿ ನೀಟಾಗಿ ವಾಶ್ ಮಾಡಿ ಒಂದು ಒದ್ದೆ ಬಟ್ಟೆ ತೊಗೊಂಡು, ಮಡಿ ಬಟ್ಟೆ ತೊಗೊಂಡೆಲ್ಲ ಒದ್ದೆ ಮಾಡಿಬಿಟ್ಟು ದೇವ್ರ ಮನೇಲಿ ಇಟ್ಟು ಒಂದು ಧೂಪ ಹಾಕಿ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು, ಈಗ ಹೇಗೆ ಬಂದಿದೆ ಮನೆ ಲಕ್ಷ್ಮಿ ಮನೆಯಿಂದ ಈಚೆಗೆ ಹೋಗದೇ ಇದ್ದಂಗೆ ನೋಡ್ಕೊ ಅಂತ ನಿಮ್ಮ ಮನಸ್ಸಲ್ಲಿ ಏನೇನು ಸಂಕಲ್ಪ ಮಾಡ್ಕೋತೀನಿ ಅದನ್ನು ಮಾಡ್ಕೊಂಡು ಮಾಡಿ. ಖಂಡಿತ ಇದು ಸಕ್ಸಸ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಅನುಭವ ಸಿಗುತ್ತೆ. ಅದು ಆಲ್ಮೋಸ್ಟ್ ಅರಿಶಿನ ಮೇಯ್ನ್ ಆಗಿರೋದು. ಅರಿಶಿನ ಎಂಥ ಒಂದು ಕೆಟ್ಟ ದೃಷ್ಟಿ ಏನೇ ತೆಗಿಬೇಕು, ಕೆಟ್ಟ ದೃಷ್ಟಿ ಮತ್ತು ನಮಗೊಂದು ಏನೇ ಒಂದು ಕೆಟ್ಟದ್ದು, ಈಗಲೂ ಅಷ್ಟೇ ಮನೆಗೆ ಒಂದು ನೆಲ ಒರೆಸ್ಬೇಕು ಅಂದ್ರೂ ಅರಿಶಿನ ಉಪ್ಪು ಹಾಕ್ಕೊಂಡು ಮನೆ ಒರೆಸಿದ್ರೆ ತುಂಬಾ ಒಂದು ನಮಗೆ ಮನೇಲಿ ಪಾಸಿಟಿವ್ ಇರುತ್ತೆ. ಯಾಕಂದರೆ ಪಾಸಿಟಿವ್ ಇರೋದೆಲ್ಲ ನೆಗೆಟಿವ್ ಆಗುತ್ತೆ. ಮನೇಲಿ ಏನೇ ಒಂದು ಇದ್ದಿದ್ರು, ಒಂದು ಮನೇಲಿ ಕಷ್ಟ ಇದ್ದರೂ ದರಿದ್ರ ಅಂತ ಅನ್ನೋದಿರುತ್ತೆ ನೋಡಿರಿ, ಕಣ್ಣು ದೃಷ್ಟಿ ಇದೆಲ್ಲ ಆಗಲಿ ಬೆಳಿಗ್ಗೆ ಶುಕ್ರವಾರ ಮತ್ತು ಹಾಗೆ ಸೋಮವಾರ ಮಂಗಳವಾರ ಇಲ್ಲಾಂದರೆ ಡೈಲಿ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮನೆ ಒರೆಸ್ಕೊಂಬಂತ ಇದ್ದರೆ ಮನೇಲಿ ಯಾವಾಗಲೂ ನೆಮ್ಮದಿ ಅನ್ನೋದು ಇದ್ದೇ ಇರುತ್ತೆ. ಅದು ನಾವೆಲ್ಲ ಹೆಣ್ಮಕ್ಳಿಗೂ ಗೊತ್ತಿರೋಂಥ ವಿಷಯನೇ, ಅದೇನು ಸ್ಪೆಷಲ್ ಏನಂತ ನಾನು ಹೇಳ್ತಾ ಇಲ್ಲ. ಅರಿಶಿನ ಮತ್ತು ಇದು ಗೋಮಂತ್ರ ಮತ್ತು ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊಂಡು ನೀಟಾಗಿ ಬಂದರೆ ವಾರದ ದಿನ ಮನೇಲಿ ದೈವ ಕಳೆ ಇದ್ದಂಗೆ ಎಷ್ಟು ಚೆಂದ ದೈವ ಕಳೆ ಇರುತ್ತೆ ಮನೇಲಿ ಅಂದರೆ ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆಲ್ಮೋಸ್ಟ್ ನಮ್ಮ ಮನೇಲಂತೂ ಯಾವಾಗ್ಲೂ ನೆಗೆಟಿವ್ ತೆಗೆದಾಕ್ತೀನಿ, ಪಾಸಿಟಿವ್ ಇಟ್ಟಿರ್ತೀವಿ ಯಾವಾಗ್ಲೂ. ಪಾಸಿಟಿವೇ ಇರಬೇಕು ಫಸ್ಟು, ನೆಗೆಟಿವ್ ಅನ್ನೋದನ್ನ ಎಲ್ಲ ನಾವು ಓಡಿಸ್ಬೇಕು ಫ್ರೆಂಡ್ಸ್. ಹಾಗೆ ನಾನು ಇದೊಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಅನುಭವದ ಮಾತು ನಿಮಗೆ ಸಕ್ಸಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಮಯ ಸಮಯ ಒಡವೆಗಳು ಬರುತ್ತೆ, ಅದು ರಿಟರ್ನ್ ಹೋಗುತ್ತೆ. 4 ದಿನ ಹಾಕ್ಕೊತೀವಿ, ಸೋಕಿ ಮಾಡ್ತೀವಿ ಅಷ್ಟೇ, ಮತ್ತೆ ಅದು ಹೋಗ್ತಾನೇ ಇರುತ್ತೆ ಅದು. ಆವಾಗ ಬೇಜಾರಾಗುತ್ತೆ, ಯಾಕಂದರೆ ಕಷ್ಟಪಟ್ಟು ಮಾಡಿಸ್ಕೊಂಡಿರ್ತೀವಿ, 4 ದಿನ ಹಾಕ್ಕೊಳಕ್ಕಾಗಲ್ವಲ್ಲ. ಕಷ್ಟನ ನಮಗೆ ಕಟ್ಟಿಟ್ಟು ಬುತ್ತಿನ ಅಂತನೂ ಕೆಲವ್ರಿಗೆ ಅನ್ನಿಸ್ತದೆ. ಕಷ್ಟಗಳು ದೂರ ಆಗುತ್ತೆ ನಿಜ. ಚಿನ್ನನ ಗಿರವಿ ಅಂಗಡಿಯಿಂದ ತಂದ ತಕ್ಷಣ ಅರಿಶಿನ ಮತ್ತು ಗೋಮೂತ್ರದಿಂದ ಹಾಕಿ ನೀಟಾಗಿ ವಾಶ್ ಮಾಡಿ, ಸ್ವಲ್ಪ ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಿಬಿಟ್ಟು ದೇವ್ರ ಮನೇಲಿ ಇಡಿ, ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಬಿಟ್ಟು ನಿಮ್ಗೆ ಏನಾಗುತ್ತೆ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಂಜಲ ಇಲ್ಲ ಅಂತಂದರೆ ಹುಣ್ಸೆಹಣ್ಣು ಹಾಕಿ 2 ನಿಮಿಷ ನೆನೆ ಹಾಕ್ಬಿಟ್ಟು ಇದು ಮಾಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೀವು. Okay friends, bye.